ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ತುಂಬ ಚೆನ್ನಾಗಿದ್ದೀನಿ. ನಿನ್ನೆ ಸಂಜೆ ಸ್ವಲ್ಪ ಹೊರಗಡೆ ಕೆಲಸ ಇತ್ತು, ಸರಿ ಹೊರಡೋಣ ಅಂತ ಹೇಳ್ಬಿಟ್ಟು ಗಾಡಿ ತೆಗೆದೆ. ನನ್ನ ಮಗಳು ನಾನು ಬರ್ತೀನಿ ಮಮ್ಮಿ ಅಂತ ಹೇಳ್ಬಿಟ್ಟು ಅವಳು ಜೊತೆಗೆ ಬಂದಳು. ನನ್ನ ಮಗಳು ನನಗೆ ಒಳ್ಳೆ ಪಾರ್ಟ್ನರು. ಸೊ ನೋಡಿ, ಅವಳೇ ಕ್ಯಾ ವಿಡಿಯೋ ಮಾಡ್ಕೊಂಡು ಬರ್ತಿದ್ದಾಳೆ ಹಿಂದೆ ಕೂತ್ಕೊಂಡು. ನಿನ್ನೆ ಕೆಲಸ ಏನಿತ್ತು ಅಂತ ಹೇಳಿದ್ರೆ, ನನ್ನ ಫ್ರೆಂಡು ಆ ಚುಂಚನಗಿರಿಗೆ ಹೋಗ್ತಿದ್ದಾಳೆ, ಪೂಜೆ ಮಾಡಿಸೋಣ ಏನೋ ಅಂದ್ಕೊಂಡಿದ್ಲಂತೆ, ಅದು ಒಳ್ಳೆಯದಾಗಿದೆ ಅವಳಿಗೆ. ಹಾಗಾಗಿ ಪೂಜೆ ಮಾಡಿಸ್ಕೊಂಬರ್ಬೇಕು ಅಂತ ದೇವಸ್ಥಾನಕ್ಕೆ ಹೋಗ್ತಿದ್ದಾಳೆ. ನನ್ನನ್ನು ಬಾ ಹೋಗ್ಬಿಟ್ಟು ಬರೋಣ ಅಂತ ಹೇಳಿದ್ಲು. ನನಗೆ ಆಫೀಸಲ್ಲಿ ಕೆಲಸ ಇದೆ, ಬರೋಕ್ಕಾಗಲ್ಲ ಅಂತಂದೆ. ಸರಿ, ಸ್ವಲ್ಪ ಐಟಮ್ಗಳೆಲ್ಲ ತೊಗೋಬೇಕು, ಬಾ ನೀನು ಅಂತ ಹೇಳಿದ್ಲು. ಸರಿ ಹೋಗಿ ಬರೋಣ ಅಂತ ಹೇಳಿಬಿಟ್ಟು ನಾನು ಹೊರಟೆ. ಇದು ನೋಡಿ, ನಮ್ಮ ಮನೆ ಪಕ್ಕದಲ್ಲೇ ಸ್ವಿಮ್ಮಿಂಗ್ ಪೂಲ್ ಇದೆ. ಮಕ್ಕಳೆಲ್ಲ ಮಾರ್ನಿಂಗು ಈವ್ನಿಂಗೆಲ್ಲ ಸ್ವಿಮ್ಮಿಂಗ್ ಬರ್ತಾರೆ. ನನ್ನ ಮಗಳೂ ಹೋಗ್ತಿದ್ಲು, ಅದಕ್ಕೆ ಸ್ವಲ್ಪ ಹೈಟ್ ಬೆಳೆದ್ಬಿಟ್ಟಿದ್ದಾಳೆ ನೋಡಿ. ಇವಳೇ ನನ್ನ ಫ್ರೆಂಡು. ದೇವಸ್ಥಾನಕ್ಕೆ ಅಂತ ಪೂಜೆ ಸಾಮಾನೆಲ್ಲ ತೊಗೊತಿದ್ದಾಳೆ. ಅಲ್ಲಿ ಹಾರ ಎಲ್ಲ ತುಂಬ ರೇಟ್ ಇದೆಯಂತೆ, ಅದಕ್ಕೆ ಸರಿ ಇಲ್ಲಿಂದನೇ ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಪೂಜೆ ಸಾಮಾನು ಹಾರ ಎಲ್ಲ ತೊಗೊತಿದ್ದಾಳೆ. ಈಗಿಂದು ಏನು ಸೀಸನ್ ಇಲ್ಲ ಏನಿಲ್ಲ, ಬಟ್ ಹೂವದ ರೇಟಂತೂ ತುಂಬಾ ಇದೆ. ಗಂದಿಗೆ ಅಂಗಡೀಲಿ ಗಂಧಕಡ್ಡಿ ಅದು ಇದು ಎಲ್ಲ ತೊಗೊತಾಯಿದ್ಲು. ಸರಿ, ನಾನು ಅವಳನ್ನ ಸ್ವಲ್ಪ ಹೊತ್ತು ನಿಂತ್ಕೊಂಡು ಮಾತಾಡಿಸ್ಬಿಟ್ಟು ನಾನು ಏನೋ ತೊಗೋಬೇಕಿತ್ತು, ನೋಡಿದೆ, ಅದು ಸಿಕ್ಕಲಿಲ್ಲ. ಹಾಗಾಗಿ ನಾನು ಬರೀ ಗಂಧಕಡ್ಡಿ ಒಂದು ತೊಗೊಂಡು ಮನೆಗೆ ಬರೋಣ ಅಂತ ಬರ್ತಾಯಿದ್ದೆ. ಮತ್ತು ಕಡಲೆಕಾಯಿ ನೋಡಿದೆ ಅಲ್ಲಿ. ನನಗೆ ಬೇಯಿಸಿರೋ ಕಡಲೆಕಾಯಿ ಅಂದರೆ ತುಂಬಾ ಇಷ್ಟ. ಸರಿ ಅಂತ ಹೇಳ್ಬಿಟ್ಟು ಅಂಕಲ್ ಹತ್ರ ಕಡಲೆಕಾಯಿನೂ ತೊಗೊಂಡು ಮನೆಗೆ ಹೊರಡೋಣ ಅಂತ ಹೇಳ್ಬಿಟ್ಟು ಬರ್ತಾಯಿದ್ದೆ. ನನ್ನ ಮಗಳು ಇದೆಯಲ್ಲ, ಅವಳು ಅದು ಇದು ಅಂದ್ಕೊಂಡು ಅವಳು ಐಸ್ ಕ್ರೀಮ್ ತೊಗೊಂಡು ತಿಂದ್ಕೊಂಡು ಮತ್ತು ಪೆಟ್ರೋಲ್ ಹಾಕ್ಸ್ಕೊಂಡು ಗಾಡಿಗೆ ಸರಿ ಹೊರಡೋಣ ಮನೆ ಕಡೆ ಅಂತ ಹೇಳ್ಬಿಟ್ಟು ಮನೆ ಕಡೆ ಬಂದೆ. ನಾನು ಏನಂತ ಹೇಳಿದ್ರೆ, ನನ್ನ ಫ್ರೆಂಡು ನಮ್ಮ ಮನೆಯಿಂದ ಮುಂದೆ ರೋಡಲ್ಲಿರೋದು. ಬಟ್ ಅವಳಿಗೆ ಏನಾದರೂ ಆದರೆ ನನ್ನನ್ನು ಕರೀತಾ ಇರ್ತಾಳೆ ತೊಗೋಬೇಕು ಅಂದರೆ. ನಾನೇನಾದ್ರು ತೊಗೋಬೇಕು ಅಂದ್ರೂ ಅವಳನ್ನ ಕರೆದು ತೊಗೊತೀನಿ. ಜೊತೆಗೆ ಹೋದರೆ ಒಂಥರ ಚೆನ್ನಾಗಿರುತ್ತಲ್ವ, ಒಬ್ಬೊಬ್ಬರೇ ಹೋಗಿ ಶಾಪಿಂಗ್ ಮಾಡೋದು ಅದೆಲ್ಲ ಏನಾದರೂ ತೊಗೋಬೇಕು ಮಾಡಬೇಕು ಅಂತ ಹೇಳಿದ್ರೂ ಬೇಜಾರು. ಎಲ್ಲಿಗೆ ಹೋದರೂ ಅಷ್ಟೇ, ಮೆಜೆಸ್ಟಿಕ್ಕಿಗೆ ಒಂದು ಬಟ್ಟೆ ತೊಗೊಂಡು ಬರೋಕ್ಕೆ ಹೋದ್ರೂ ಅವಳೇ ಬರ್ತಾಳೆ ಜೊತೇಲಿ. ಹಂಗಾಗಿ ಹೋಗಿದ್ದೆ ನಾನು ಮಾತಾಡಿಸ್ಕೊಂಡು ಹಂಗೆ ಅವಳ ಜೊತೇಲಿ. ಮತ್ತು ಬರಬೇಕಾದ್ರೆ ನನ್ನ ಮಗಳು ಐಸ್ ಕ್ರೀಮ್ ತಿನ್ಕೊಂಡು ಬರ್ತಾಯಿದ್ಲು. ಅದರಲ್ಲೂ ವೀಡಿಯೋನೂ ಮಾಡಿದ್ದಾಳೆ ನೋಡಿ. ಅವಳಿಗೆ ವಿಡಿಯೋ ಇದು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದನೂ ಆ ವೀಡಿಯೋ ಫಸ್ಟು ಹೊರ್ಗಡೆ ಹಿಂಗೆ ಕಾಲಿಟ್ಟಿದ ತಕ್ಷಣ ಮಮ್ಮಿ ಇದು ವೀಡಿಯೋ ಮಾಡಿಕೊಡ್ಲಾ, ಮಮ್ಮಿ ಇದು ವೀಡಿಯೋ ಮಾಡಿಕೊಡ್ಲಾ ಅಂತಿರ್ತಾಳೆ. ಅದು ಮಕ್ಕಳಿಗೆ ಫೋನು ಅಂತೇಳಿದ್ರೆ ಎಷ್ಟು ಇಷ್ಟ ಅಂತೇಳಿದ್ರೆ ಕೊಟ್ಟಷ್ಟು ಅಡಿಕ್ಟ್ ಆಗ್ತವೆ ಮಕ್ಕಳು.
ಹಾಗಾಗಿ ಈ ಸರಿ ಸ್ಕೂಲ್ಗೆ ತುಂಬ ಸ್ಟ್ರಿಕ್ಟಾಗೇ ಹೇಳಿದ್ದಾರೆ ಸ್ಕೂಲಲ್ಲಿ, ಬರೀ ಓದೋದ್ರಲ್ಲೇ ಇಂಪಾರ್ಟೆಂಟು ಇರಬೇಕು ನೀವು ಅಂತ ಹೇಳ್ಬಿಟ್ಟು. ಅದಕ್ಕೆ ಟ್ಯೂಷನ್ಗೂ ಹಾಕಿದ್ದೀನಿ. ಯಾಕಂದರೆ ಬೆಳೆಯೋ ಮಕ್ಕಳಲ್ವ, ಓದಬೇಕು ಚೆನ್ನಾಗಿ ಅಂತ ಹೇಳ್ಬಿಟ್ಟು ಟ್ಯೂಷನ್ಗೂ ಹಾಕಿದ್ದೀನಿ. ಅವಳು ಸ್ಕೂಲಿಂದ ಬಂದ ತಕ್ಷಣವೇ ಟ್ಯೂಷನ್ಗೆ ಹೋಗಬೇಕು, ಆ ರೀತಿ ಮಾಡಿದ್ದೀನಿ. ಮತ್ತು ನೀವೆಲ್ಲ ಹೆಂಗಿದ್ದೀರಾ? ಸಬ್ಸ್ಕ್ರೈಬ್ ಮಾಡಿಕೊಡಿ, ಮತ್ತು ಸಪೋರ್ಟ್ ಮಾಡಿ. ಬೆಳೀತಿದ್ದಾಳೆ ಅಂತ ಹೇಳಿಬಿಟ್ಟು ಸಪೋರ್ಟ್ ಮಾಡಿ. ಏನಾದರೂ ತಪ್ಪಿದರೂ ಈ ರೀತಿ ಮಾಡೋದು ಅಂತ ಹೇಳಿ. ಮತ್ತು ಮನೆಗೆ ಬಂದೆ ಫೈನಲಿ. ಮನೆಗೆ ಬಂದು ಬಿಗ್ ಬಾಸ್ಕೆಟಿಂದ ತರಕಾರಿ ಆರ್ಡ್ರ್ ಮಾಡಿದ್ದೆ. ಮ ಬೆಳಗ್ಗೆಗೆ ಕ್ಯಾಪ್ಸಿಕಮ್ ಚಿಕನ್ ಕ್ಯಾಪ್ಸಿಕಂ ಗೊಜ್ಜು ಮಾಡಿ ಚಪಾತಿ ಮಾಡೋಣ ಅಂತ ಹೇಳಿಬಿಟ್ಟು ರೆಡಿ ಇಟ್ಕೊಂಡಿದ್ದೆ. ನೋಡಿ, ಪರವಾಗಿಲ್ಲ, ಬಿಗ್ ಬಾಸ್ಕೆಟಲ್ಲಿ ಇಪ್ಪತ್ತೆಂಟು ರೂಪಾಯಿಗೆ ಎರಡು ಕ್ಯಾಪ್ಸಿಕಮ್ ಬಂದಿದೆ. ರೇಟು ಕಡಿಮೆ ಇರುತ್ತೆ ಮತ್ತು ಫ್ರೆಶ್ಶಾಗೂ ಇರುತ್ತೆ. ಈ ನಡುವೆ ಅಂತೂ ಬಿಗ್ ಬಾಸ್ಕೆಟಲ್ಲೇ ತರಿಸ್ಕೊತಾ ಇದ್ದೀನಿ. ಹೊರ್ಗಡೆ ಸ್ವಲ್ಪ ರೇಟ್ ಕಡಿಮೆ ಇದ್ರೂ ತೊಗೊಂಡು ಬಂದರೆ ಒಂದಿನ ಎರಡು ದಿನಕ್ಕೆ ಹಾಳಾಗಿಬಿಡುತ್ತೆ. ಇದು ಫ್ರೆಶ್ ಇರುತ್ತೆ ಮತ್ತು ಪ್ಯಾಕಿಂಗು ತುಂಬ ಚೆನ್ನಾಗಿ ಮಾಡಿರ್ತಾರಲ್ವ, ಸ್ಟೋರ್ ಮಾಡ್ಬೋದು. ಒಂದು one week fifteen days store ಮಾಡ್ಬೋದು ಆ ರೀತಿ. ಅದಕ್ಕೆ ಅದಕ್ಕೋಸ್ಕರ ನಾನು ಅಲ್ಲೇ ಬಿಗ್ ಬಾಸ್ಕೆಟಲ್ಲೇ ಆರ್ಡರ್ ಮಾಡ್ತೀನಿ ತರಕಾರಿ ಮತ್ತು ಏನಾದರೂ ಮನೆ ಐಟಮ್ ಏನಾದರೂ ಬೇಕಿದ್ರೂ ಬಿಗ್ ಬಾಸ್ಕೆಟಲ್ಲೇ ತೊಗೊತೀನಿ. ಮತ್ತು ಕ್ಯಾಪ್ಸಿಕಮ್ ಗೊಜ್ಜು ಮಾಡೋಣ ಅಂತ ಹೇಳಿಬಿಟ್ಟು ಎಲ್ಲ ಕಟ್ ಮಾಡಿಕೊಂಡು ಇದು ಮಾಡಿದೆ. ಮತ್ತು ಈರುಳ್ಳಿ, ಕ್ಯಾಪ್ಸಿಕಮ್ಮು, ಒಂದು ಟೊಮೊಟೊ ಇದ್ದರೆ ಸಾಕು. ಒಗ್ಗರಣೆಗೆ ಒಂದು ಸ್ವಲ್ಪ ಜೀರಿಗೆ, ಎಣ್ಣೆ ಹಾಕ್ಬಿಟ್ಟು ಒಗ್ಗರಣೆ ಮಾಡಿಬಿಟ್ಟು ಹಾಕಿದ್ರೆ ಸಿಂಪಲ್ಲಾಗಿ ರೆಡಿ ಆಗುತ್ತೆ. ಮತ್ತು ಬೇಗನೂ ಕ್ವಿಕ್ಕಾಗೂ ಮಾಡ್ಬೋದು. ಬೆಳಗ್ಗೆ ತಿಂಡಿಗೆ ಮಕ್ಕಳಿಗೆ ಬ್ರೇಕ್ಫಾಸ್ಟ್ ಮಾಡಬೇಕು ಬೇಗನೆ ಎದ್ದು ಅಂತ ಹೇಳಿದ್ರೆ ಆರಾಮಾಗಿ ಮಾಡ್ಕೊಬೋದು. ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪ ಜೀರಿಗೆ, ಒಂದು ಈರುಳ್ಳಿ ಹಾಕ್ಬಿಟ್ಟು ಕ್ಯಾಪ್ಸಿಕಮ್ ಕಟ್ ಮಾಡಿ ಹಾಕ್ಬಿಟ್ಟು ಉದ್ದುದ್ದನೇ ಹಾಕಿ ಪರವಾಗಿಲ್ಲ, ಬೇಗ ಬೆಂದ್ಬಿಟ್ಟು ಬೆಂದ್ಬಿಡುತ್ತೆ ಅದು. ಒಂದು ಅರ್ಧ ಟೊಮೊಟೊ ಹಾಕ್ಕೊಂಡ್ರೆ ಸಾಕು. ಅದಕ್ಕೆ ಚಿಲ್ಲಿ ಪೌಡರು ಮತ್ತು ಸಾಲ್ಟು ಹಾಕಿದ್ರೆ ಮುಗೀತು, ಆರಾಮಾಗಿ ರೆಡಿ ಆಗುತ್ತೆ. ಮತ್ತು ಈ ಕಡೆ ಗೊಜ್ಜಿಗೆ ರೆಡಿ ಮಾಡ್ತಾಯಿದ್ದೆ. ಅಲ್ಲಿ ಹಿಟ್ಟು ಕಲಿಸ್ಕೊಂಡಿದ್ನಲ್ವ, ಅವಳಿಗೆ ಎಣ್ಣೆ ಹಾಕ್ಬಿಟ್ಟು ಫೋಲ್ಡ್ ಮಾಡಿ ಚಪಾತಿ ಮಾಡಿದ್ರೆ ಅದು ಲೇಯರ್ ಲೇಯರಾಗಿ ಬರ್ತಲ್ಲ, ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಅದೇ ಥರನೇ ಚಪಾತಿ ಮಾಡಿದೆ. ಬಟ್ ರೌಂಡ್ ಅಂತೂ ಬರಲಿಲ್ಲ ಅದು. ನನಗೆ ಇವತ್ತಿಗೂ ಚಪಾತಿ ರೌಂಡಿಗೆ ಮಾಡೋಕ್ಕೆ ಬರಲ್ಲ, ಅದೊಂದು ಬೇಜಾರು ವಿಷಯ. ಅಡುಗೆ ಎಲ್ಲ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಮಾಡ್ತೀನಿ, ಬಟ್ ಚಪಾತಿ ಮಾತ್ರ ಅದು ರೌಂಡ್ ಬರಲ್ಲ, ಕರ್ನಾಟಕ ಮ್ಯಾಪ್ ಥರನೇ ಬರುತ್ತೆ. ಅದು ಖುಷಿ ವಿಷಯ ಅಲ್ವಾ, ನಾವು ಕರ್ನಾಟಕದವರು, ಕನ್ನಡದವರು, ಕರ್ನಾಟಕ ಮ್ಯಾಪ್ ಥರನೇ ತುಂಬ ಪ್ರೀತಿಯಿಂದ ಮಾಡ್ತೀನಿ ನೋಡಿ ಯಾವ ರೀತಿ ಬಂದಿದೆ ಶೇಪ್ ಅಂತ. ಮತ್ತು ಅದು ಆಯಿತು, ಚಪಾತಿ ಎಲ್ಲ ಆಯಿತು. ಅವಳಿಗೆ ಬಾಕ್ಸಿಗೂ ಹಾಕಿ ಕಳಿಸ್ದೆ. ಇವತ್ತು ಇಷ್ಟ ಆಗಿತ್ತು ನನ್ನ ವ್ಲಾಗು. ಎಲ್ಲರಿಗೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.